ಹ್ಮ್, ಒಳಗಿರೋದು ಹೊರಗಿದ್ರೆ ಕಿರಿಕಿರಿನೇ ತಿರುಗುತ್ತೆ.
ಏನಂತ ಅವಳು ಇವಳು ನಿದ್ದೆಯಲ್ಲಿ? ಏನು ಅರ್ಥನೇ ಆಗ್ತಿಲ್ವಲ್ಲ.
ನಾನು ಸ್ವಿಮ್ಮಿಂಗ್ ಡ್ರೆಸ್ ಎಲ್ಲಾದ್ರೂ ಇರ್ತೀನಿ, ಯಾವ ಡ್ರೆಸ್ ಆದ್ರೂ ಹಾಕೋತೀನಿ, ನಿಂಗೇನು?
ಅಯ್ಯೋ ನಿನ್ನ ಇಲ್ಲಿ ಕೂಡ ಸ್ವಿಮ್ ಮಾಡ್ತಿದ್ಯಾ?
ಹ್ಮ್, ನನ್ನ ಇಷ್ಟ, ನಾನು ಏನ್ ಬೇಕಾದ್ರೂ ಮಾಡ್ಕೋತೀನಿ, ನಿಂಗೇನು?
ನನಗೇನಿಲ್ಲ, ಸೀರೆ ಉಟ್ರೆ ಇನ್ನು ಮುದ್ದ ಕಾಣಿಸ್ತೀನೋ ಅಂತ.
ಹ್ಮ್, ಅದಕ್ಕೆ
ಸೀರೆ ಉಡಿಸ್ಲಾ?
ಉಡ್ಸು,
ಮತ್ತೆ ಈ ಬಟ್ಟೆ?
ತೆಗ್ಸು. ಹ್ಮ್ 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 ಹ್ಮ್
ಇದೇನು ಬೆಡ್ ಅಂತ ತಿಳ್ಕೊಂಬಿಟ್ಟಿದ್ಯಾ?
ಏನಾಯ್ತು?
ಸಿಕ್ಕಾಕೊಂಡೆ ಕಣೋ.
ಎಲ್ಲೋ?
ಆ ಇಲ್ಲಿ
ಸರಿ, ಅಲ್ಲೇ ಇದ್ಬಿಡ್ಬೇಡ, ಬೇಗ ಬಂದ್ಬಿಡು.
ಅವಳು ನನ್ನ ದಿಂಬ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ. ಇಲ್ಲೇ ಚೆನ್ನಾಗಿದೆ, ನಾನು ಇಲ್ಲೇ ಇರ್ತೀನಿ ದಿಂಬಾಗಿ.
ಹ್ಮ್ ನಾನು ಹೆಂಗಾದ್ರೂ ಇರ್ತೀನಿ, ಅವನಿಗೇನು?
ಹನುಮ, ಇದ್ಯಾರೋ ರಸ್ತೆ ಮತ್ತೆ ಕತ್ತೆ ಬಿಟ್ಟು ಬಿಟ್ಟಿದ್ದಾರೆ.
ಹ ಹೌದಲ್ಲ ಅಣ್ಣ, ಸ್ವಲ್ಪ ದಾರಿ ಬಿಡ್ತೀಯಾ? ಕೆಲ್ಸ ಇದೆ.
ಆ ಕತ್ತೆಯನ್ನು ಅಣ್ಣ ಅಂತ್ಯಾ?
ದಾರಿ ಬಿಡಕ್ಕಲ್ಲ ಅಡ್ಡ ನಿಂತಿರೋದು.
ಯಪ್ಪ, ನಮ್ಮೂರಲ್ಲಿ ಕತ್ತೆನೂ ಮಾತಾಡುತ್ತೆ.
ಆ
ಮಾತಾಡಿದ್ದು ಕತ್ತೆ ಅಲ್ಲ, ನಿಮ್ಮತ್ತೆ.
ನಂಜಿ.
ಡೋಬಿ. ಹಾ
ಓ, ಏನ್ ನಂಜಿ, ಕತ್ತೆಯಿಂದ ಉಜ್ಜೋ ಚಟ ನಿಂಗೂ ಬಂದ್ಬಿಟ್ಟಿದೆ.
ಆ ಹ್ಮ್ ಆ ಹ್ಮ್
ಉಜ್ಜೋದು ಒಗ್ಯೋದು ನನ್ ಕಸ್ಬು.
ಆ
ಉಜ್ಜಿದ್ದಾಯ್ತು, ಒಗ್ಯೋದ್ ಬಾಕಿ ಇದೆ.
ಆ
ನೀನೇನಾದ್ರೂ ಹೆಚ್ಚಿಗೆ ಮಾತಾಡಿದ್ರೆ ಹೊರಕಲ್ ಚಡ್ಡಿ ಒಗ್ದಂಗ್ ಒಗ್ದು ಬಿಸಾಕ್ಬಿಡ್ತೀನಿ.
ಆ ಉಜ್ಜು, ನಾ ಬೇಡ ಅನ್ನಲ್ಲ, ಆದ್ರೆ ಈಗ ಬೇಡ.
ಆ
ಗೌರಿ ಮಗಳು ಸೀಮಂತ ಇದೆ, ಹೂ ತಲುಪಿಸ್ಬೇಕು.
ಹಾ
ನಾನು ಹೋಗ್ಲಿಲ್ಲ ಅಂದ್ರೆ ಕೆಲಸ ಆಗಲ್ಲ. ದಯವಿಟ್ಟು ದಾರಿ ಬಿಡ್ತೀಯಾ? ಹ್ಮ್ ಹ್ಮ್
ಬಿಡ್ತೀನಿ. ಮೊದ್ಲು ನನ್ ಪ್ರಶ್ನೆಗೆ ಉತ್ತರ ಕೊಡು. ನೀನ್ ಯಾರು ಏನ್ ಕೇಳಿದ್ರು ಕೊಡ್ತೀಯಂತೆ?
ಕೇಳದ ಕೇಳಕ್ ಮುಂಚೆನೆ ದಾರಿ ಎರಿಯೋ ಗಂಡು ಇವನು. ದೇವ್ರು ಇವನು ಕೈ ಕೊಟ್ಟಿರೋದೇ ಕೊಡಕ್ಕೆ ಅಂತ.
ಹಂಗಾರೆ ನಂಗೊಂದ್ ಮಾತು ಕೊಡ್ತೀಯಾ?
ಅಯ್ಯ, ಒಂದ ನೂರ್ ಕೇಳು ಕೊಡ್ತಾನೆ, ಕೊಡ.
ಅದು ಲೈ, ನೀ ಸ್ವಲ್ಪ ಸುಮ್ಮನೆ ಇರ್ತೀಯಾ? ಕೇಳ್ಬಾರ್ದನ್ ಕೇಳಿದ್ರೆ ಅದೆಂಗ ಕೊಡೋದು?
ಐ, ಈ ಪ್ರಪಂಚದಲ್ಲಿ ನಿನಗ್ ಕೊಡಕ್ಕಾಗ್ದಿರೋದ್ ಏನೋ ಇದೆ.
ಮಾತು ಕೊಟ್ರೆ ನಡೆಸ್ಲೇಬೇಕು. ಬೇಡ ಕಣೋ.
ಅವಳು ಏನ್ ಕೇಳ್ತಾಳೆ ಅನ್ನೋದು ನನಗೆ ಮುಖ್ಯ ಅಲ್ಲ, ನನಗೆ ನಿನ್ ಮರ್ಯಾದೆ ಮುಖ್ಯ. ಮಾತ್ ಕೊಡ್ತೀಯಲ್ವಾ?
ಸರಿ, ಅದೇನ್ ಹೇಳ.
ಅವಳನ್ನೇ ಕೇಳು.
ಹ ಅದೇನು?
ಜಾಸ್ತಿ ಏನೂ ಇಲ್ಲ, ಒಂದೇ ಒಂದಿನ ನೀನು ನನ್ನ ಗಂಡನಾಗಿರ್ಬೇಕು.
ಆ ಆ ಆ ಆ ಆ ಲೋ ಮಾರ್ಬಿಟ್ಟೆ ಅಲ್ಲ.